ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಾನು ತಗೊಂಡು ಹೋಗೋದಿಲ್ಲ ಅಂದರೂ ನನ್ನ ಅತ್ತೆ ಕೇಳೋದಿಲ್ಲ. ಯಾರೂ ಮಾಡದ ಕೆಲಸ ಮಾಡ್ತಾ ಇದ್ದಾನೆ ಇವ್ರ ಮಗ, ಅದಕ್ಕೆ ಮನೆಯೂಟ ಬೇಕಂತೆ. ಅಲ್ಲಿ ನನ್ನಕ್ಕ ಬಾವ ಹೇಗಿದ್ದಾರೋ ಎಲ್ಲಿದ್ದಾರೋ, ಮುಂದಿನ ವಾರ ಅಪ್ಪ ಬೇರೆ ಬರ್ತೀನಿ ಅಂತಿದ್ದಾರೆ. ಹೇಗೋ ಆಕಾಶ್ ಮಿಮಿಕ್ರಿ ಮಾಡಿ ಚಾರು ಥರ ಮಾತಾಡಿ ಮ್ಯಾನೇಜ್ ಮಾಡ್ತಿದ್ದಾನೆ. ಆದರೆ ಅಪ್ಪ ಬಂದರೆ ಏನು ಮಾಡೋದು ಎಂದು ಆತಂಕದಲ್ಲಿ ಆಲೋಚಿಸುತ್ತಾ ಆಫೀಸ್ ಸೇರಿದಳು ದಿಯಾ. ತುಂಬ ಸೂಕ್ಷ್ಮವಾಗಿ ಕೆಲಸ ಮಾಡ್ತಾ ಕೂತಿದ್ದ ಆಕಾಶ್. ಮುಂಚೆಯೆಲ್ಲ ಮೇಕೆ ಗಡ್ಡ ಬಿಟ್ಕೊಂಡು ಒಳ್ಳೆ ಪೊರ್ಕಿ ರೀತಿ ಸೆಳೆದವನು ಈಗೀಗ ಒಳ್ಳೆ ಸೂಟು ಬೂಟು ಧರಿಸಿ ಒಬ್ಬ ಎಮ್ ಡಿಗಿರ್ಬೇಕಾದ ಮುಖಲಕ್ಷಣದಲ್ಲಿ ಮಿಂಚ್ತಿದ್ದ. ಆ ಮುಖದಲ್ಲಿ ಒಳ್ಳೆ ಗಾಂಭೀರ್ಯತೆ ಹೆಚ್ಚಿತ್ತು. ಕೈಗಳಲ್ಲಿ ಕೆಲಸದ ಶ್ರದ್ಧೆ ಕಂಡಿತ್ತು. ಊಟ ತಿಂಡಿಯ ಪರಿವೇ ಇಲ್ಲದೆ ಕೆಲಸ ಮಾಡುವ ಮಟ್ಟಕ್ಕೆ ಬದಲಾಗಿದ್ದ ಅವನು. ಆಕೆ ಬಂದದ್ದೂ ನೋಡಿಲ್ಲ ಇನ್ನೂ ಹುಡುಗ. Hello Mister Mishra, please do not proceed on the contract until I confirm ಎಂದು ಕರೆ ಕಟ್ ಮಾಡಿ, hello Mister Satya, please do visit the place and do video call soon ಎಂದ. ಆ ಕಡೆಯಿಂದ ಓಕೆ ಸರ್ ಎನ್ನುವ ಉತ್ತರ ಬಂದಿತ್ತು. ಅವನನ್ನೇ ನೋಡ್ತಾ ಕಳೆದು ಹೋಗಿದ್ಲು ದಿಯಾ. ಬಿಡುವಿಲ್ಲದೆ ಕೆಲಸದಲ್ಲಿದ್ದ ಹುಡುಗ. ಹಾಗೆ ಕೆಲಸ ಮಾಡ್ತಾ ಅವಳ ಕಡೆಗೆ ಹೋದವನ ಕಣ್ಣು ತಕ್ಷಣ ನಗು ಹುಟ್ಟಿಸಿತು. ದಿಯಾ ಎಂದು ಕುರ್ಚಿಯಿಂದ ಮೇಲೆದ್ದ. ಅಷ್ಟು ಕೆಲಸದ ಮಧ್ಯೆಯೂ ಅವಳಿಗಾಗಿ ಸಮಯ ಮಾಡಿಕೊಂಡು ಹತ್ರ ಬಂದವನ ನೋಡಿ ಹೊಗಳಬೇಕೆನ್ಸಿದ್ರೂ ಆತ ಮಾಡಿರೋ ಗತಕಾಲದ ಕೆಲಸ ಮತ್ತೆ ಅವಳ ಬಾಯಿಂದ ಗುಣಗಾನ ಹಾಡಿಸಿತು. ತುಂಬ ಕೆಲಸ ಮಾಡ್ತಿದ್ಯಾ, ಹೋಗಿ ಮಾಡು. ನಾನು ಬಂದೆ ಅಂತ ಸ್ಮೈಲ್ ಮಾಡಿ ಕೇರಿಂಗ್ ಹಸ್ಬೆಂಡ್ ಅಂತ ಪ್ರೂವ್ ಮಾಡೋಕೆ ಟ್ರೈ ಮಾಡಬೇಡ, ವೇಸ್ಟ್ ಅದು. ನಾನು ಮತ್ತೆ ಮೋಸ ಹೋಗಲ್ಲ ಎಂದು ಅವನ ಮೊಗದಲ್ಲಿ ನಗು ಇಳಿಸಿದ್ಲು. ದಿಯಾ, ಅದು ಹಾಗಲ್ಲ, ಮದುವೆ ಆದಮೇಲೆ ಫಸ್ಟ್ ಟೈಮ್ ನಿನ್ನ ಆಫೀಸ್ನಲ್ಲಿ ನೋಡಿದೆ, ಅದಕ್ಕೆ ಮಾತಾಡ್ಸೋಣ ಅಂತ ಎಂದವನ ಕೈಗೆ ಬಾಕ್ಸ್ ಕೊಟ್ಟು, ಮನೆಯಲ್ಲೇ ನಿನ್ನ ನೋಡೋಕೆ ಇಷ್ಟಪಡಲ್ಲ ನಾನು, ಇನ್ನು ಆಫೀಸಿಗೂ ಹುಡ್ಕೊಂಡು ಬರ್ತೀನಿ ಅನ್ಕೊಂಡ? ಖಂಡಿತ ಇಲ್ಲ. ನಿಮ್ಮಮ್ಮ ನೀನು ಬೆಳಿಗ್ಗೆ ಏನೂ ಬಕ್ಕರ್ಸಿಲ್ಲ ಅಂತ ಬಾಕ್ಸ್ ಕಳಿಸಿದ್ರು, ಅದಕ್ಕೆ ಬಂದೆ ಎಂದಳು. Thanks ಎಂದ. ನೋಡು, ನಾನು ಇದೇ ರೀತಿ ಬಾಕ್ಸ್ ತಂದ್ಕೊಡ್ಬೇಕು ಅಂತ ಬೆಳಿಗ್ಗೆ ತಿಂಡಿ ಬಿಟ್ಟು ಆಫೀಸಿಗೆ ಬರಬೇಡ, ಆಮೇಲೆ ನಿಮ್ಮಮ್ಮ ಡೈಲಿ ನನ್ನ ನಿನ್ನ ಆಫೀಸಿಗೆ ವಿಸಿಟ್ ಕೊಡುವಂತೆ ಮಾಡ್ತಾರೆ ಎಂದು ಬೈದವಳ ಮಾತಲ್ಲಿ ಬೆಳಿಗ್ಗೆ ತಿಂಡಿ ಬಿಡಬೇಡ ಎಂದು ಕಾಳಜಿ ತೋರಿದು ನಕ್ಕ. ಓ, ನಗು ಬರ್ತಿದ್ಯಾ? ನಿಂಗೆ ನಾನಿಲ್ಲಿ ಬಲವಂತದಿಂದ ತಿಂಡಿ ಕೊಡೋಕೆ ಬಂದರೆ ನೀನೇ ಗೆದ್ದೆ ಅನ್ನೋ ಖುಷಿಯಲ್ಲಿ ನಗು ಬರ್ತಿದ್ಯಾ ಎಂದು ತಪ್ಪಾಗಿ ತಿಳಿದ್ಲು. ದಿಯಾ, ನೀನು ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತಿದ್ಯಾ. ನಾನು ನಕ್ಕಿದ್ದು ನಿನ್ನ ಕೋಪದಲ್ಲೂ ನನ್ನ ಮೇಲಿರೋ ಕಾಳಜಿಗೆ ಎಂದವನ ಮಾತಿಗೆ ಇನ್ನಷ್ಟು ರೇಗಿ, ಕಾಳಜಿ ನಿನ್ನ ಪಾಲಿಗೆ ಸತ್ತು ಆಲ್ಮೋಸ್ಟ್ ಒಂಬತ್ತು ತಿಂಗಳಾಗಿದೆ ಕಣೋ. ಯಾವತ್ತೂ ನನ್ನ ಜೊತೆ ಅಸಭ್ಯನಾಗಿ ವರ್ತಿಸಿ ವಿಡಿಯೋ ಮಾಡಿ ನನ್ನ ಅಕ್ಕನ್ನ ಟ್ರ್ಯಾಪ್ ಮಾಡೋಕೆ ಟ್ರೈ ಮಾಡಿದ್ಯೋ ಆಗಲೇ ಕಾಳಜಿ, ಪ್ರೀತಿ, ನಂಬಿಕೆ ಮೂರು ಛಿದ್ರ ಆಗೋಯ್ತು. ಈಗಿರೋದು ಬಲವಂತವಾಗಿ. ನನ್ನ ಅಕ್ಕನ ಸಂಸಾರ ಸರಿ ಹೋದರೆ ನಿನ್ನಿಂದ ಮುಕ್ತಿ ಪಡಿತೀನಿ ನಾನು. ಒಂದು ಲೀಗಲಿ, ಇಲ್ಲ ನ್ಯಾಚುರಲಿ, ಅಂದರೆ ಸೂಸೈಡ್ ಎಂದು ಹೊರಟವಳ ಮಾತಿಗೆ ಯಾಕೋ ಕೋಪ ಬಂತು ಈ ಬಾರಿ ಹುಡುಗನಿಗೆ. ರಭಸವಾಗಿ ಹೋಗ್ತಿದ್ದವಳ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡ. ಒಮ್ಮೆ ಗಾಬರಿಯಾಗಿ ತಬ್ಬಿಬ್ಬಾದ್ಲು. ನೋಡು, ನೀನು ಸೂಸೈಡ್ ಅಂತೆಲ್ಲ ಹೇಳ್ಬೇಡ. ನನಗೆ ನಿನ್ನ ನೋಯಿಸುವ ಅಳಿಸುವ ಆಲೋಚನೆ ಇಲ್ಲ. ಲಕ್ಕಿ ಚಾರು ಇಬ್ರನ್ನ ನೋಡ್ತಾ ನಿನ್ನ ನೋವು, ಅದರಿಂದ ಆದ ದುಷ್ಪರಿಣಾಮ ಎಲ್ಲವೂ ನೋಡ್ತಾ ಬದಲಾಗಿದ್ದೀನಿ ನಾನು. ಆದರೆ ನನ್ನ ಬದಲಾವಣೆ ನಿನಗೆ ಅರ್ಥ ಆಗ್ತಿಲ್ಲ ಅಷ್ಟೇ. ನಿನಗೆ ಇಷ್ಟ ಇಲ್ಲ ಅಂದರೆ ಏನೂ ಮಾಡಬೇಡ. ಅಮ್ಮ ಬಾಕ್ಸ್ ಕೊಡು ಅಂದರೂ ತಗೊಂಡು ಬರಬೇಡ. ಬಂದರೂ ಅಲ್ಲೇ ಹೊರಗಡೆ ಯಾರಿಗಾದರೂ ಕೊಟ್ಟು ಹೋಗು. ನಾನು ಯಾರ ಹತ್ರ ಕೂಡ ನಮ್ಮ ಮಧ್ಯೆ ಈ ರೀತಿಯ ಅಂತರ ಇದೆ ಅಂತ ಹೇಳಲ್ಲ, ಪ್ರಾಮಿಸ್ ಎಂದ. ಅವನ ಮಾತಲ್ಲಿ ಸತ್ಯವೇ ತುಂಬಿತ್ತು. ಅದು ಅವಳಿಗೂ ಅರ್ಥ ಆಗ್ತಿತ್ತು. ಆದರೆ ಅಕ್ಕ ಇಲ್ಲ ಎನ್ನೋ ನೋವು ಅವಳಿಗೆ ಸಮಾಧಾನ ತರ್ತಿಲ್ಲ. Thanks, ನಾಳೆಯಿಂದ ಹಾಗೆ ಮಾಡ್ತೀನಿ ಎಂದಳು. ಯಾಕೋ ಅವಳ ಉತ್ತರ ಹಿಡಿಸದೆ ಅವಳ ಕೈಗೆ ಬಾಕ್ಸ್ ಕೊಟ್ಟು, ಹೋಗ್ತಾ ಯಾವುದಾದ್ರೂ ನಾಯಿಗೆ ಹಾಕಿ ಹೋಗು, ಅಮ್ಮ ಕೇಳಿದರೆ ತಿಂದೆ ಅಂತ ಹೇಳು, ಇಲ್ಲಿ ತನಕ ಬಂದಿದ್ದಕ್ಕೆ thanks ಎಂದು ಒಂದು ಕ್ಷಣ ಅಲ್ಲಿ ನಿಲ್ಲದೆ ಮೀಟಿಂಗ್ ಎಂದು ಪಿ ಎ ಜೊತೆ ಹೋದ. ಅವಳಿಗೂ ಬೇಸರ ಆಯಿತು. ಈಗ ಅರ್ಧ ಗಂಟೆಯ ನಂತರ, ಹೌದು, ತುಂಗಭದ್ರಾ ನದಿಯ ಬದಿಯಿಂದ ಉದ್ಭವಿಸಿದ ಈ ಬೃಂದಾವನದ ಮಣ್ಣಿನ ಮೂರ್ತಿಗಳನ್ನು ಮನೆಗೆ ತೆಗೆದುಕೊಂಡು ಹೋಗಿ ಒಂದು ತಿಂಗಳಲ್ಲೇ ಅಭಿವೃದ್ಧಿ ಕಾಣಿರಿ ಎಂದು ಯಾರೋ ಜೋರ್ ಜೋರಾಗಿ ನುಡಿಯುತ್ತಿದ್ದುದು ಕೇಳಿ ಬಂದಿತ್ತು ಅವಳಿಗೆ. ಈ ವಾಯ್ಸ್ ಅಸುರಂದೇ ಅಲ್ವಾ ಎಂದ್ಕೊಂಡು ಹೊರಗಡೆ ಬಂದಾಗ ರಾಯರ ಪುಟ್ಟ ಪುಟ್ಟ ಮೂರ್ತಿಗಳನ್ನ ಒಂದೆಡೆ ಜೋಡಿಸಿ ಯಾರೊಂದಿಗೂ ವ್ಯಾಪಾರ ಮಾಡ್ತಿದ್ದ ಅಸುರ. ಈ ಮೂರ್ತಿಗೂ ಒಂದು ಕತೆ ಇದೆ ಸರ್. ಮನೆಯಲ್ಲಿ ವಿಪರೀತ ಕಷ್ಟವೆಂದು ಆತ್ಮಹತ್ಯೆ ಮಾಡಿಕೊಳ್ಳಲು ಬರುವನೊಬ್ಬ ತುಂಗಿಯ ಬಳಿ ಬಂದು ಇನ್ನೇನು ಬೀಳ್ಬೇಕು, ಆಕಾಶದ ಮಧ್ಯದಿಂದ ಒಂದು ಮಿಂಚು. ಯಾರೆಂದು ಕಣ್ಮುಚ್ಚಿ ತೆರೆದು ನೋಡಿದಾಗ ಸ್ವತಃ ತುಂಗಭದ್ರೆ. ನೋಡ್ದವನು ಯಾರು ನೀನು ಎಂದು ಕೇಳುವಾಗ, ನಾನು ಕಂದ ತುಂಗೆ, ನಿನ್ನನ್ನು ನನಗೆ ಆಹಾರವಾಗಿ ನೀಡಲು ಬಂದಿದ್ಯಾ ಮಗು? ತಾಯಿ ಮಗುವನ್ನು ಎಂದಿಗೂ ಆಹಾರವಾಗಿ ಸ್ವೀಕರಿಸಳು ಕಂದ, ನಿನ್ನ ನೋವಿಗೆ ಕಾರಣವೇನು ಎಂದು ಕೇಳಿದ್ಲಂತೆ. ಅದಕ್ಕೆ ಬಡವನು, ಅಮ್ಮ ಕೈ ಬಾಯಿ ಹತ್ತಿಲ್ಲ, ಉಣ್ಣಲು ಅನ್ನವಿಲ್ಲ, ದುಡಿಯಲು ದುಡಿಮೆ ಇಲ್ಲ, ಎಲ್ಲೋದ್ರೂ ಒಂದು ಪೈಸೆ ಹುಡ್ತಿಲ್ಲ ಎನ್ನಂತೆ. ಆಗ ತಾಯಿ, ಮಗು ಈ ನದಿಯಲ್ಲಿ ಸ್ನಾನ ಮಾಡಿ ಒಂದೇ ಮನಸ್ಸಲ್ಲಿ ತುಂಗಿಯ ತೀರದ ಮಣ್ಣಲ್ಲಿ ಬೃಂದಾವನ ಮಾಡು. ಆ ಬೃಂದಾವನವನ್ನು ಮೂರು ತಿಂಗಳುಗಳ ಕಾಲ ಮನೆಯ ಮುಂದಿರುವ ಬೃಂದಾವನದ ಬದಿಯಲ್ಲಿಟ್ಟು ಪೂಜಿಸು. ನಿನ್ನ ಕನಸಲ್ಲಿ ರಾಯರು ಬರ್ತಾರೆ, ನಿನ್ನ ಕಷ್ಟಕ್ಕೆ ಪರಿಹಾರ ಕೊಡ್ತಾರೆ ಅಂದ್ರಂತೆ. ಅವನು ಹಾಗೆ ಮಾಡಿದ್ನಂತೆ. ಆಗ ರಾಯರು ಪ್ರತ್ಯಕ್ಷವಾಗಿ ಅವನಿಗೆ ಬೃಂದಾವನಗಳನ್ನು ಮಾಡಿ ವ್ಯಾಪಾರ ಮಾಡಲು ಹೇಳಿದ್ರಂತೆ. ಅವನು ಹಾಗೆಯೇ ಮಾಡ್ತಾ ಮಾಡ್ತಾ ಕೋಟ್ಯಾಧಿಪತಿಯಾದ್ನಂತೆ.
ಕಡೆಗೊಂದು ದಿವಸ ಜೋರು ಮಳೆ ಬಂದು ಆಯಸ್ಸು ಅಂತ್ಯವಾಗಿ ಸತ್ನಂತೆ. ಆದರೆ ಅವನು ಮಾಡಿದ್ದ ಕೆಲವೊಂದು ಬೃಂದಾವನಗಳು ತುಂಗೆ ಪಾಲಿಗೆ ಸೇರಿದ್ವಂತೆ. ನಾವು ಕೆಲವೊಮ್ಮೆ ತುಂಗೆಯಲ್ಲಿ ಇಳಿದಾಗ ಸಿಕ್ಕಿರುವ ಬೃಂದಾವನಗಳು ಇವು. ಈ ಮೂರ್ತಿಗಳಿಗೆ ಬೆಲೆ ಕಟ್ಟೋಕ್ಕಾಗದು. ಇದರ ವೈಶಿಷ್ಟ್ಯವೇನೆಂದರೆ ಇದು ಮಣ್ಣಲ್ಲಿ ಮಾಡಿದ್ರೂ ನೀರಲ್ಲಿ ಕರಗದು. ಒಂದು ವೇಳೆ ಕರಗಿದ್ರೆ ಆ ವ್ಯಕ್ತಿ ಏನೋ ಪಾಪ ಮಾಡಿದ್ದಾನೆ ಅಂತ ಅರ್ಥ. ಯಾರಾದರೂ ತೀರ ಬಡವರು ಬಂದು ಸಹಾಯ ಕೇಳಿದಾಗ ಇದು ಕೊಟ್ಟು ಕಳಿಸ್ತೀವಿ. ಇದಕ್ಕೆ ಬೆಲೆ ಕಟ್ಟೋದು ಕಷ್ಟವೇ. ಅದಕ್ಕೆ ಈ ಬೃಂದಾವನದ ಜೊತೆಗೆ ನಮ್ಮ ರಾಯರ ಮೂರ್ತಿಯನ್ನು ಸಾವಿರ ರೂಪಾಯಿಗೆ ಕೊಟ್ಟು ಕಳಿಸ್ತೀವಿ. ಚೌಕಾಸಿ ಮಾಡದ ವ್ಯಕ್ತಿಗಳು ತಗೊಂಡು ಹೋಗಿ ಉದ್ಧಾರ ಆಗಿದ್ದಾರೆ. ಅವರೇ ಬಂದು ಮತ್ತೆ ಹೇಳಿ ಪೂಜೆ ಮಾಡಿಸಿ ಹೋಗಿದ್ದಾರೆ. ಚೌಕಾಸಿ ಮಾಡಿದವ್ರಿಗೆ ನಾವು ಈ ಬೃಂದಾವನ ಕೊಡೋಕೆ ಹೋಗಲ್ಲ. ಯಾಕಂದರೆ ಚೌಕಾಸಿ ಮಾಡಿ ಹೋದವರು ಮತ್ತೆ ಮೂರು ದಿವಸಕ್ಕೆ ನರಕ ನೋಡಿ ಓಡೋಡಿ ಬಂದು ವಾಪಸ್ಸಿಟ್ಟು ಹೋಗಿದ್ದಾರೆ ಎಂದ. ಅವನನ್ನೇ ನೋಡ್ತಾ ನಿಂತ್ಬಿಟ್ಟಿದ್ದಾಳೆ ಚಾರು. ಅವಳಿಗೂ ಗೊತ್ತಿಲ್ಲದ ಈ ಕತೆಗೆ ಆಕೆ ತಬ್ಬಿಬ್ಬಾಗಿ ನೋಡ್ತಾ ಇದ್ದಾಳೆ. ಈಗ ನೀವು ಚೌಕಾಸಿ ಮಾಡೋದಾದ್ರೆ ಹೋಗಿ ಬನ್ನಿ, ಇಲ್ಲ ಅಂದರೆ ಒಂದೇ ಮನಸ್ಸಲ್ಲಿ ರಾಯರಿಗೆ ಕೈ ಮುಗಿದು ಇದನ್ನು ತಗೊಳ್ಳಿ ಎಂದ. ಚೌಕಾಸಿ ಏನು ಬೇಡಪ್ಪ, ಒಳ್ಳೇದಾದ್ರೆ ಸಾಕು, ತಗೋ ಸಾವಿರ ರೂಪಾಯಿ ಪ್ಯಾಕ್ ಮಾಡು, ನೀವು ಚೆನ್ನಾಗಿರಿ ನಾವು ಚೆನ್ನಾಗಿರ್ತೀವಿ, ರಾಯರಿಗೆ ಬೆಲೆ ಕಟ್ಟೋಕ್ಕಾಗುತ್ತಾ ಎಂದು ಸಾವಿರ ರೂಪಾಯಿಯ ಬೃಂದಾವನನ ಇನ್ನೂರು ರೂಪಾಯಿಯ ರಾಯರ ಪ್ರತಿಮೆಗೆ ಏಳ್ನೂರು ರೂಪಾಯಿಯ ಲಾಭದಲ್ಲಿ ಮಾರಿ ಅವರನ್ನ ಕಳುಹಿಸಿದ ಲಕ್ಕಿ. ಅವಳಿಗೆ ಪರಮಾಶ್ಚರ್ಯ. ಮತ್ತೆ ಮತ್ತೆ ಬನ್ನಿ ಎಂದು ನಗುತ್ತಾ, ತಗೋ ವೈಫಿ, ಆಗಲೇ ಮೂವತ್ತು ರೂಪಾಯಿ ಲಾಸ್ ಮಾಡಿದೆ, ಈಗ ಏಳ್ನೂರು ಲಾಭ, ಹ್ಯಾಪಿನಾ ಎಂದ. ಆದರೆ ಲಕ್ಕಿ, ನೀನು ಹೇಳಿದ್ದೆಲ್ಲ ಶುದ್ಧ ಸುಳ್ಳು, ಇದು ತಪ್ಪು ಎಂದಳು. ವೈಫಿ, ಈಗಷ್ಟೇ ಹೇಳ್ದೆ ವ್ಯಾಪಾರ ಮಾಡೋರು ಏನಾದರೂ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ. ನಾನು ಹೇಳಿದ್ದು ಸುಳ್ಳೆ, ಆದರೆ ರಾಯರ ಮೇಲಿನ ಭಕ್ತಿಗೆ ಮೋಸವಾಗೋದಿಲ್ಲ, ಅದಕ್ಕೆ ನಾನು ಸಾಕ್ಷಿ. ಈ ಕಟ್ಟು ಕತೆ ಸುಳ್ಳಿರ್ಬೋದು, ಆದರೆ ಒಂದೇ ಮನಸ್ಸಲ್ಲಿ ರಾಯರನ್ನ ನಂಬಿದ್ರೆ ಅವ್ರ ಕೈ ಹಿಡಿತಾರೆ. ನನ್ನ ಕೈ ಹಿಡಿದಿದ್ದಾರಲ್ಲ ಹಾಗೆ. ಈಗ ಬಂದು ಸಾವಿರ ಕೊಟ್ಟು ಹೋದ್ರಲ್ಲ, ಅವ್ರಿಗೇನೂ ಕಮ್ಮಿ ಇಲ್ಲ, ಅವರಿಗೆ ಸಾವಿರ ರೂಪಾಯಿಯ ಲೆಕ್ಕನೇ ಇಲ್ಲ. ಆದರೆ ನಮಗೆ ಲೆಕ್ಕ ಇದೆ ಅಲ್ವಾ, ಅವರಿಗೆ ನಾವೇನು ಮೋಸ ಮಾಡಿಲ್ಲ. ಈಗ ಇದು ವ್ಯಾಪಾರಸ್ಥರ ಲಕ್ಷಣನಾ ಎಂದ. ಲಕ್ಕಿ ಅದು ಎಂದು ಇನ್ನೇನೋ ಹೇಳುವಾಗ, ನನಗೆ ನೀನು ಖುಷಿಯಾಗಿದ್ರೆ ಸಾಕು, ನಿನ್ನ ಮನಸ್ಸಿಗೆ ಇನ್ನೊಮ್ಮೆ ನೋಯಿಸೋಕೆ ಇಷ್ಟಪಡಲ್ಲ ನಾನು, ಮತ್ತು ನಿನ್ನ ಯಾರು ಏನಂದ್ರೂ ಸಹಿಸಲ್ಲ ನಾನು, ಅದಕ್ಕೆ ಆಗಲೇ ಹಾಗೆ ಮಾತಾಡಿದೆ. ನಿನ್ನ ಮುಖದಲ್ಲಿ ಖುಷಿ ನೋಡೋಕ್ಕೆ ಈಗ ಹೀಗೆ ಮಾಡಿದೆ, ನೀನು ಹೇಗೆ ಹೇಳಿದ್ರೆ ಹಾಗೆ ಕೇಳ್ತೀನಿ ನಾನು, ರಿಸ್ಕ್ ತಗೊಳ್ಳೋದಿಲ್ಲ, ನಿನ್ನ ಕಳ್ಕೊಳ್ಳೋದಿಲ್ಲ ಎಂದು ಹಣೆಗೆ ಮುತ್ತಿಟ್ಟು, ಆದರೆ ಚಾರು ಪ್ಲೀಸ್, ಪ್ರತಿ ಸಲ ನಿನ್ನ ಮನೆಯಿಂದ ಓಡಿಸ್ದೆ ಅಂತ ಹೇಳಬೇಡ, ಸತ್ತು ಬದುಕಿದ ಹಾಗೆ ಫೀಲ್ ಆಗತ್ತೆ, ಪ್ಲೀಸ್ ಎಂದು ಮಂಕಾಗಿ ವ್ಯಾಪಾರಕ್ಕೆ ನಿಂತಿದ್ದ. ನೋಡ್ತಾ ಮನ್ಸಲ್ಲೇ ಸಾರಿ ಲಕ್ಕಿ ಅಂದ್ಕೊಂಡ್ಳು. ಕೆಲ ನಿಮಿಷದ ನಂತರ ಮತ್ತೆ ಅವಳ ಬಳಿ ಬಂದವನು, ವೈಫಿ ಹೊಟ್ಟೆ ಹಸಿತಿದೆ, ತಿಂಡಿ ಮಾಡಿಲ್ಲ ನಾವು, ತಿಂಡಿ ಮಾಡೋಣ ಬಾ ಎಂದ. ಪಾಪ ಹಸಿವು ಹೆಚ್ಚಾಗಿದೆ ಎಂದು ಅವನ ಮೊಗವೂ ಹೇಳ್ತಿತ್ತು. ನಾನಿವತ್ತು ತಿಂಡಿ ಮನೆಯಿಂದ ಮಾಡಿ ತಂದಿಲ್ಲ, ನಿನ್ನ ನೋಡಿ ಅಡುಗೆ ಮಾಡೋಕೆ ಆಗಿಲ್ಲ, ನಾವಿಲ್ಲೇ ತಿನ್ಬೇಕು ಎಂದ್ಲು. ಇಲ್ಲೇ ಹೋಟೆಲಲ್ಲಿ ತಿನ್ನೋಣ ನಡಿ ವೈಫಿ ಎಂದು ಕೈ ಹಿಡಿದು ನಡೆದಾಗ, ಇಲ್ಲ ಈ ಥರ ಅಂಗಡಿ ಬಿಟ್ಟು ಹೋಗೋಕೆ ಆಗೋದಿಲ್ಲ, ನೀನು ಹೋಗಿ ತಿನ್ನು, ನನಗೆ ಒಂದು ಪ್ಲೇಟ್ ದೋಸೆ ಪಾರ್ಸೆಲ್ ತಗೊಂಡ್ ಬಾ ಎಂದ್ಲು. ಮತ್ತೆ ನಾನು ಒಬ್ಬನೇ ಅಲ್ಲಿ ಯಾಕೆ ತಿನ್ನಲಿ, ನನಗೂ ಇಲ್ಲೇ ತರ್ತೀನಿ, ನನಗೆ ನೀನು ತಿನ್ನಿಸ್ಬೇಕು ಅಷ್ಟೆ ಎಂದು ಹೋದ. ಹೋದವನತ್ತ ನೋಡ್ತಾ, ಛೇ ಲಕ್ಕಿ ಹತ್ರ ಆಗಲೇ ತುಂಬ ಒಟ್ಟಾಗಿ ಮಾತಾಡ್ಬಿಟ್ಟೆ ಅನ್ಸುತ್ತೆ, ತುಂಬ ಬೇಜಾರಾಗಿದೆ ಲಕ್ಕಿಗೆ, ಇನ್ನು ಮುಂದೆ ಆ ರೀತಿ ಮನೆ ಬಿಟ್ಟು ಓಡಿಸ್ದೆ ಅಂತ ಬಳಸಿ ಮಾತಾಡಬಾರ್ದು. ಚಾರು ಹೇಗಿದ್ರೂ ಲಕ್ಕಿಯಿಂದ ದೂರ ಇದೆಯಾ, ಕೊಂಚ ತಾಳ್ಮೆಯಿಂದ ಮಾತಾಡು ಎಂದ್ಕೊಂಡ್ಳು. ಕೆಲ ನಿಮಿಷಗಳ ನಂತರ ಬರೀ ಕೈಯಲ್ಲಿ ಬಂದನು. ಅವನನ್ನ ನೋಡಿ, ಏನ್ ಲಕ್ಷ್ಮಣ್ಜಿ ಬರೀ ಕೈಯಲ್ಲಿ ಬಂದಿದ್ದೀರಾ ಕಿರುಗಣ್ಣಲ್ಲೇ ಕೇಳಿದ್ಲು. ತಿಂಡಿ ಅವಳಿಗೆ ತಂದಿಲ್ಲ ಅಂತಲೋ ಇಲ್ಲ ಹಸಿವು ಹೆಚ್ಚಾಗಿದ್ದ ಕಾರಣವೋ, ವೈಫಿ ಪರ್ಸ್ ಮೊಬೈಲ್ ಮರ್ತೋಗಿದ್ದೀನಿ, ಅಲ್ಲಿದೆ ಕೊಡು ಎಂದು ಟೇಬಲ್ ಕಡೆ ಕೈ ಮಾಡಿ ತೋರಿಸಲು, ಮೊಬೈಲ್ ಪರ್ಸ್ ಮತ್ತೆ ನಿನ್ನ ಸ್ಟೇಟಸ್ ಮೂರು ಮರಿಲೇಬೇಕು ಲಕ್ಷ್ಮಣ್ಜಿ ಎಂದಳು. ಆಗೊಮ್ಮೆ ದುಡ್ಡಿನ ದರ್ಪದ ಜೊತೆಗೆ ಮಾತಾಡಿದ್ದು ನೆನೆದು, ಅರ್ಥ ಆಗ್ಲಿಲ್ಲ ಎಂದ. ಕೊಂಚ ತಿಂಡಿ ಇಲ್ಲದ ತಲೆನೋವಿಗೆ ಕೋಪವಿತ್ತು ಅವನಿಗೆ. ಸಿಂಪಲ್, ನೀನಿಲ್ಲಿರೋ ತನಕ ಪರ್ಸು ಮೊಬೈಲು ಮತ್ತೆ ನಿನ್ನ ದೊಡ್ಡ ಮನೆ ಸ್ಟೇಟಸ್ಸು ಮೂರು ಮರಿಬೇಕು, ಇಲ್ಲಿ ಕೇವಲ ಸಾಮಾನ್ಯನಂತೆ ಇದ್ದು ಜಯಿಸ್ಬೇಕು ಎಂದಳು. ಎಲ್ಲ ಓಕೆ, ಆದರೆ ನನ್ನ ಸ್ಟೇಟಸ್ ಮರೆಯೋದು ಯಾಕೆ ಎಂದು ಧ್ವನಿ ಏರಿಸಲು, ಕೋಪ ಬಂದರೆ ಬಸ್ ಸ್ಟ್ಯಾಂಡ್ ಆ ಕಡೆ ಇದೆ, ಓಕೆ ಅಂದರೆ ಅಂಗಡಿ ಈ ಕಡೆ ಇದೆ ಎಂದಳು. ವೈಫಿ ಕೋಪನ ನನ್ಗ? ನೋ, ನನಗೆಲ್ಲ ಓಕೆ, ದೊಡ್ಡ ಮನೆ ಸ್ಟೇಟಸ್ ಯಾಕೆ, ನಿನ್ನ ಗಂಡ ಅನ್ನೋ ಸ್ಟೇಟಸ್ ಸಾಕು ನನಗೆ ಎಂದ. ಕೀಪ್ it up Lakshmanji ಎಂದು ನಕ್ಕಳು. ಅವಳ ನಗು ನೋಡಿ ಒಳಗೊಳಗೆ ಈ ವೈಫಿ ನನ್ನ ಸಿಕ್ಕಾಪಟ್ಟೆ ಕೆಣಕ್ತಿದ್ದಾಳೆ, ಹೊಟ್ಟೆ ಬೇರೆ ಹಸಿತಿದೆ, ಏನು ಮಾಡಲಿ, ಕೋಪ ಬಂದರೂ ತೋರಿಸೋ ಹಾಗಿಲ್ಲ ಎಂದ್ಕೊಂಡು ನಿಂತಿದ್ದ ಹುಡುಗನ ಮುಂದೆ ಹಾಗೆ ತಲೆ ಸುತ್ತಿ ಬಿದ್ಲು. ಮುಂದೆ ಏನಾಯ್ತು ಹುಡುಗಿಗೆ? ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಬನ್ನಿ ನೋಡೋಣ. ಅಲ್ಲೋಡು ಕನಕಾಂಬ್ರ, ಹೋಗು ತಗೊಂಡ್ ಬಾ ಎಂದ್ಲು. ವೈಫಿ ಅದಕ್ಕೆ ದುಡ್ಡು ಕೊಡಬೇಕು, ನೀನು ನನ್ನ ಹೆಂಡತಿ ಅಂತ ಫ್ರೀಯಾಗಿ ಯಾರು ಕೊಡೋದಿಲ್ಲ ಎಂದ. ಈಗೇನು ತಗೊಂಡು ಬರ್ತೀಯೋ ಇಲ್ಲ ಬಸ್ ಸ್ಟ್ಯಾಂಡ್ ಆ ಕಡೆ ಇದೆ ಮುಖ ಮಾಡ್ತೀಯೋ ಎಂದವಳ ಮಾತಿಗೆ ತರ್ತೀನಿ ಮೇರಿ ಜಾನು ಎಂದು ಹೊರಟವನ ಮಾತಿಗೆ ನಗುತ್ತಾ ಅಲ್ಲೇ ನಿಂತಿದ್ಲು. ಬೇಕೆಂದೇ ಗುರಿ ಮಾಡಿ ಬಂದಿದ್ದ ಲಾರಿಯೋ ಇಲ್ಲ ಯಾರ ಕೈಮೀರಿ ಬಂದ ಲಾರಿಯೋ, ಒಟ್ಟಾರೆ ಗುದ್ದಿದ್ದು ಮಾತ್ರ ಅವನನ್ನೇ, ಅಸುರನನ್ನೇ. ಅವನ ಕೈಲಿದ್ದ ಹೂವು ಆ ಲಾರಿ ಅವನಿಗೆ ಗುದ್ದಿದ ರಭಸಕ್ಕೆ ನೆಲ ನೋಡ್ತು. ಬೀಳೋವಾಗ್ಲೂ ಅವನ ಬಾಯಲ್ಲಿ ಬಂದ ಪದ ವೈಫಿ. ಕತೆಗೆ ನೀವೆಲ್ಲ ಕೊಡ್ತಾ ಇರೋ ಪ್ರೋತ್ಸಾಹ ನಿಜಕ್ಕೂ ತುಂಬ ದೊಡ್ಡದು. ಇದೇ ರೀತಿ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮುಂದೇನಾಗುತ್ತೆ ಅಂತ ಕೇಳೋಕೆ ತಯಾರಿರಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.